Good evening friends. ನಾವು ಚೆನ್ನಾಗಿ ಬದುಕಲಿಕ್ಕೆ ಇಂಗ್ಲೀಷ್ ಬೇಕೇ ಬೇಕಾಗುತ್ತೆ. ಆದ್ದರಿಂದ ನಮಗೆ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡ ಕನ್ನಡದ ಅರ್ಥಗಳು ಗೊತ್ತಿದ್ದರೆ ಒಳ್ಳೆಯದಾಗುತ್ತೆ, ನಮ್ಮ ಬದುಕು ಸೂಪರ್ ಆಗಿರುತ್ತೆ ಅಂತ ಹೇಳ್ತಾ ಈ ಹೊತ್ತಿನ ಮೊದಲನೇ word three five zero five advantage. Spelling ನೋಡಿ, A D V A N T A G E advantage ಅಥವಾ ಅಡ್ವಾಂಟೇಜು ಅಂದರೆ ಕನ್ನಡದಲ್ಲಿ ಲಾಭ ಅಥವಾ ಪ್ರಯೋಜನ ಅಂತಾಗುತ್ತೆ. Three five zero six profit, P R O F I T profit ಅಂದರೆ ಲಾಭ ಅಥವಾ ಪ್ರಯೋಜನ ಅಂತಾಗುತ್ತೆ. Three five zero seven benefit, B E N E F I T benefit ಅನ್ನೋಗುತ್ತೆ. Benefit ಅಂದರೆ ಲಾಭ ಅಥವಾ ಪ್ರಯೋಜನ ಅಂತಾಗುತ್ತೆ. ನಂತರ three five zero eight advocate ಅಂದರೆ ಕಕ್ಷಿದಾರನ ಪರ ವಾದ ಮಾಡಿದವ ಅಥವಾ ವಾದ ಮಾಡುವವ ಅಂತಾಗುತ್ತೆ. Spelling A D V O C A T E advocate ಅಂದರೆ ಕಕ್ಷಿದಾರನ ಪರ ವಾದ ಮಾಡುವವ ಅಂತಾಗುತ್ತೆ. Three five zero nine three five zero nine plead, P L E A D plead ಅಂದರೆ ಕಕ್ಷಿದಾರನ ಪರ ವಾದ ಮಾಡುವವ ಅಂತಾಗುತ್ತೆ. ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ ಮತ್ತು ಅವುಗಳ ಕನ್ನಡದ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.